Audio Jungle. Audio Jungle.
ಅಕ್ರಮ ಕೆರೆ ಒತ್ತುವರಿ ತೆರವಿಗಾಗಿ ಗ್ರಾಮಸ್ಥರ ಆಗ್ರಹ, ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ. ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ದೊಡ್ಡ ಮಲ್ಲಿಗೆಕೆರೆ ಪಾಳ್ಯ ಗ್ರಾಮದಲ್ಲಿ ಕೆರೆ ಒತ್ತುವರಿಯಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡರು. ನಮ್ಮದೇ ಗ್ರಾಮದ ಪ್ರಭಾವಿ ವ್ಯಕ್ತಿ ಕೆರೆ ಒತ್ತುವರಿ ಮಾಡಿರುತ್ತಾರೆ ಎಂದು ದೊಡ್ಡೇಗೌಡ ಆರೋಪಿಸಿದ್ದಾರೆ. ಗ್ರಾಮಸ್ಥರು ಕೆರೆಯ ಉಪಯೋಗ ಪಡೆಯಲು ಸಾಧ್ಯವಾಗುತ್ತಿಲ್ಲ, ಜಾನುವಾರುಗಳು ಸಹ ನೀರು ಕುಡಿಯಲು ಪರದಾಡುವ ಪರಿಸ್ಥಿತಿ ಬಂದಿದೆ. ಕೆರೆಗೆ ಹೋಗಲು ದಾರಿಯೇ ಇಲ್ಲದಂತಾಗಿ ಜನರು ಹಿಡಿಶಾಪ ಹಾಕುತ್ತಿದ್ದಾರೆ ಎಂದು ದೊಡ್ಡೇಗೌಡರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ನಾವು ಈಗಾಗಲೇ ಆರ್ಐ ಕಾರ್ಯದರ್ಶಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಕೆರೆ ಒತ್ತುವರಿ ತೆರವುಗೊಳಿಸಲು ಅರ್ಜಿಯನ್ನು ನೀಡಿದ್ದೇವೆ. ನಮಗೆ ಕಂದಾಯ ಜಮೀನು ಬೇಡ, ಒತ್ತುವರಿ ಜಮೀನು ಬಿಡಿಸಿಕೊಟ್ಟರೆ ಸಾಕು ಎಂದು ಗ್ರಾಮದ ದೊಡ್ಡೇಗೌಡರು ಒತ್ತಾಯ ಮಾಡಿದ್ದಾರೆ. ಇದನ್ನು ಕೇಳಲು ಹೋದಂತಹ ನನ್ನ ಮೇಲೆ ದೊಡ್ಡಯ್ಯ ಅನ್ನುವವರು ಹಲ್ಲೆ ಮಾಡಿದ್ದಾರೆ. ನಾನು ಈಗಾಗಲೇ ಆಸ್ಪತ್ರೆಯಲ್ಲಿ ಎಂಎಲ್ಸಿ ಮಾಡಿಸಿ ಆರಕ್ಷಕ ಠಾಣೆಯಲ್ಲಿ ದೂರು ಕೊಟ್ಟಿದ್ದೇನೆ. ಆರಕ್ಷಕ ಸಿಬ್ಬಂದಿ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ ಎಂದು ಅರೆಗೌಡರು ದೊಡ್ಡಯ್ಯನ ಮೇಲೆ ಆರೋಪವನ್ನು ಮಾಡಿದರು. ಹೇಮಾವತಿ ನೀರು ಬರಲು ಸಹ ಜಾಗವಿಲ್ಲ. ಹೇಮಾವತಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಜಾಗವನ್ನು ಪರಿಶೀಲಿಸಿ ಹಾರಿಕೆ ಉತ್ತರ ನೀಡಿ ಹೋಗಿರುತ್ತಾರೆ. ಈ ಕೂಡಲೇ ಕೆರೆಯ ಒತ್ತುವರಿ ಜಮೀನನ್ನು ತೆರವುಗೊಳಿಸದಿದ್ದರೆ ತಾಲೂಕು ಕಚೇರಿಯ ಮುಂದೆ ಧರಣಿ ನಡೆಸಿ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಜಾಗ ಇಲ್ಲ. ಹೇಮಾವತಿ ಚಾನಲ್ ಮೇಲ್ಗಡೆ ಹೋಗಿದೆ. ಹೇಮಾವತಿ ಆಫೀಸರ್ಗಳು, ಇಂಜಿನಿಯರ್ಗಳೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದರೂ ಅದಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ ಯಾರು ಅಧಿಕಾರಿಗಳು. ಹೇಮಾವತಿ ಅಧಿಕಾರಿಗಳು ಬಂದು ನೋಡ್ತಾರೆ, ನೋಡೋಣ ಮುಂದಿನ ವರ್ಷ, ಆ ವರ್ಷ, ಈ ವರ್ಷ ಅಂತೇಳಿ ಹಿಂಗೆ ಹೋಗ್ತಾ ಇದ್ದಾರೆ. ನಮ್ಗೆ ಹೇಮಾವತಿ ನೀರು ಬರೋಕ್ಕೂ ಜಾಗ ಇಲ್ಲ. ಕಂದಾಯ ಜಮೀನು ಮೇಲೆ ನೀರು ಬಿಡಬೇಕಾಗಿದೆ ಪರಿಸ್ಥಿತಿ. ಹಾಗಾಗಿ ನಮಗೆ ಇದೆಲ್ಲ ಒತ್ತುವರಿ ಆಗಿರೋದೆಲ್ಲ ತೆರವು ಮಾಡಿ ಹೇಮಾವತಿ ನೀರು ಬಿಡೋಂಗೂ ನಮಗೊಂದು ಚಾನಲ್ ಕೆರೆಗೆ ಹೊಡ್ಕೊಡ್ಬೇಕು ಅಂತ ಹೇಳಿ ಅಧಿಕಾರಿಗಳಲ್ಲಿ ಕೇಳ್ಕೊತಾ ಇದ್ದೀವಿ. ನಾವು ಮುಂಚೆಯಿಂದಲೂ ಸಣ್ಣ ಹುಡುಗರಿಂದಾಗಲೇ ಸುಮಾರು ಕೆರೆ ಕಟ್ಟಿಯಿಂದಲೂ ಅಲ್ಲಿ ಗಂಟಲು ಬಂಡೆವರೆಗೂ ನಿಂತ್ಕೊಳ್ಳೋದು ನೀರು. ಈಗೆಲ್ಲ ಟ್ರೆಂಚ್ ಹೊಡೆದು ಇದು ಮಾಡಿದ್ದಾರೆ. ದೊಡ್ಡಯ್ಯ ಮತ್ತು ಅವ್ರ ಮಗ ಹೆಸ್ರು ರಾಜಣ್ಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ, ಉದಿ ಹಾಕ್ಸಿದ್ದಾರೆ. ಕೇಳೋಕೆ ಬಂದರೆ ಎಲ್ಲ ಗಲಾಟೆಗಳು. ಹಾಗಾಗಿ ನಮಗೆ ಅವ್ರದ್ದು ಜಮೀನು ಒಂದು ಕುಂಟೆನೂ ಬೇಡ, ಕಂದಾಯ ಜಮೀನು ಏನಿದೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಕೆರೆದು ಅಚ್ಚುಕಟ್ಟು ಪ್ರದೇಶ ಏನಿದೆ ಅದನ್ನು ಅಳತೆ ಮಾಡಿ ನಮಗೆ ತೆರವು ಮಾಡಿಸಿ ಕೆರೆ ಒಳಗಡೆ ಬರೋಕ್ಕೆ ಹೋಗೋಕ್ಕೆ ಇದೆಲ್ಲ ಉದಿ ಬದ ಎಲ್ಲ ತೆಗ್ಸಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಹಶೀಲ್ದಾರ್ ಅವ್ರಿಗೂ ಅರ್ಜಿ ಕೊಟ್ಟಿದ್ದೀವಿ, RI ಅವ್ರಿಗೆ ಹೇಳಿದ್ದೀವಿ, ಮತ್ತು ಸೆಕ್ರೆಟ್ರಿ ಅವ್ರಿಗೆ ಹೇಳಿದ್ದೀವಿ. ಅವರು ಬಂದು ವೀಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಅಧಿಕಾರಿಗಳು ಬೇಗ ಕ್ರಮ ತಗೊಂಡು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇಲ್ಲಿ 30 ಮನೆ ಗ್ರಾಮ ಇದೆ, ಎಲ್ಲ ಜನಕ್ಕೂ ತೊಂದರೆ ಆಗ್ತಾಯಿದೆ. ಅವಾಗಿಂದಲೂ ಇದೆಲ್ಲ ವರಂಡ ಪ್ರದೇಶ, ಹೋಗೋಕ್ಕೆ ಬರೋಕ್ಕೆಲ್ಲ ಜಾಗ ಇತ್ತು. ಈಗ ಸ್ವಲ್ಪ ದಿನದ ಹಿಂದೆಯಿಂದ ಈ ಥರ ಎಲ್ಲ ಮಾಡಿದ್ದಾರೆ. ನಮಗೆ ಕೆರೆ ಒಳಗಡೆ ಬರೋಕ್ಕೆ ಹೋಗೋಕ್ಕೆ ಜಾಗ ಬೇಕು. ಜಾನುವಾರುಗಳು ಕುಡಿಯೋ ನೀರಿಗಾಗಲಿ, ಒಂದು ದನ ಕರು, ಒಂದು ಮಣ್ಣು ತುಂಬೋಕ್ಕೆ ಟ್ಯಾಕ್ಟ್ರುಗಳು ಬರೋಕ್ಕೆ ಜಾಗ ಇಲ್ಲ ಕೆರೆ ಒಳಗಡೆಗೆ, ಆ ಥರ ಮಾಡಿದ್ದಾರೆ. ಈಗ ಅಲ್ಲೆಲ್ಲೋ ರೋಡ್ ಇದೆ ಅಂತಾರೆ, ಅಲ್ಲಿಂದ ಬಳಸ್ಕೊಂಬರೋಕ್ಕಾಗಲ್ರ. ಹಾಗಾಗಿ ಈಗ ದನ ಕರು ಅಲ್ಲಿಂದ ಹೊಡ್ಕೊಂಡು ಹೋಗ್ತಾರೆ, ಈಗ ಇಲ್ಲಿಂದ ಬರ್ತವೆ, ಇಲ್ಲಿಂದ ಹೋಗಬೇಕು. ಹಾಗಾಗಿ ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಇಲ್ಲಿ. ಹಾಗಾಗಿ ನಮ್ಗೆ ಅಧಿಕಾರಿಗಳು ಬಂದು ಇದನ್ನೆಲ್ಲ ತೆರವು ಮಾಡಿ, ಸರ್ವೆ ಮಾಡಿ, ನಮ್ಮ ಕೆರೆ ಏನಿದೆ ಎಲ್ಲ ಅಚ್ಚುಕಟ್ಟು ಪ್ರದೇಶ ಮಾಡಿಕೊಟ್ಬಿಟ್ಟು ಹೋಗ್ಬೇಕು ಅಂತ ಅಧಿಕಾರಿಗಳಲ್ಲಿ ಕೇಳ್ಕೊತಾ ಇದ್ದೀವಿ. ಅಧಿಕಾರಿಗಳು ಬಂದು ತಕ್ಷಣ ಕ್ರಮ ತಗೊಬೇಕಾಗಿ ಕೇಳ್ಕೊತಾ ಇದ್ದೀವಿ. ಏನಾದರೂ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವು AC ಅವ್ರಿಗೆ ಮತ್ತು DC ಅವ್ರ ಹತ್ರ ಹೋಗ್ಬೇಕಾಗುತ್ತೆ. ಹಾಗಾಗಿ ನಮ್ಮ ತುರುವೇಕೆರೆ ತಾಲೂಕಿನ ತಹಶೀಲ್ದಾರ್ ಹತ್ರ ಕೇಳ್ಕೊತಾ ಇದ್ದೀವಿ. ಅವರು ಬೇಗ ಬಂದು ಆಕ್ಷನ್ ತೊಗೊಬೇಕು. ಇದೇನಿದೆ ನಮಗೆ ಅಳತೆ ಮಾಡಿಸಿ, ಸರ್ವೆ ಮಾಡಿಸಿ, ಕೆರೆದೇನಿದೆ ಅಚ್ಚುಕಟ್ಟು ಪ್ರದೇಶ ಮಾಡಿಕೊಟ್ಟು ಹೋಗ್ಬೇಕು ಅಂತೇಳಿ ತಹಶೀಲ್ದಾರ್ ಅವರು ಅಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ನಾವು ಬಂದು ಕ್ರಮ ತಗೊಂಡಿಲ್ಲ ಅಂದರೆ ಗ್ರಾಮಸ್ಥರೆಲ್ಲ ಬಂದು ತಾಲೂಕು ಆಫೀಸ್ ಮುಂದಗಡೆ ಧರಣಿ ಕೂರಬೇಕಾಗುತ್ತೆ. ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಇಲ್ಲಿ. ಕೆರೆ ಒಳಗಡೆ ಹೋಗೋಕ್ಕೆ ಒಂದು ಜಾಗ ಇಲ್ಲ, ದನ ಕರುಗಳು ಕುಡಿಯೋಕ್ಕೆ ಜಾಗ ಇಲ್ಲ, ಹೇಮಾವತಿ ಕಾಲುವೆ ಇಲ್ಲ ನಮಗೆ ಕೆರೆಗೆ ನೀರು ಬಿಡೋಕ್ಕೆ. ಹಾಗಾಗಿ ತೊಂದರೆ ಆಗಿದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಹಶೀಲ್ದಾರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಹೇಳಿ, ತಮ್ಮ ಹೆಸರು?
ಮರೇಗೌಡ ಸರ್.
ಹೇಳಿ ಸರ್, ಏನಾಗಿದೆ?
ಏನಾಗಿದೆ ಸರ್, ಅಲ್ಲಿ ಉದಿ ಹಾಕ್ಸ್ತಿದ್ದು.
ಹಾಂ.
ಅವ್ರು ಬಂದು ನಾವು ದಾರಿ ಇರಲಿಲ್ಲ ರೋಡಿಗೆ, ಕೆರೆ ಒಳಗೆ ಹೋಗೋಕ್ಕೆ ಕೇಳೋತಿಗೆ ಬಂದು ಅಪ್ಪ ಮಗ ಕಲ್ಲಲ್ಲಿ ಹೊಡೆದು, ಟವಲಲ್ಲಿ ಕಲ್ಲು ಸುತ್ಕೊಂಡು ಹೊಡೆದು.
ಯಾರು?
ದೊಡ್ಡಯ್ಯ ಅನ್ನೋರು.
ಹಾಂ.
ಇದು ಮೋಕೂಪ್ನಲ್ಲಿ ಬಂದು ಹೊಡೆದು ಸರ್, ಗೊತ್ತಿಲ್ದಂಗೆ ಟವಲಲ್ಲಿ ಕಲ್ಲು ಸುತ್ಕೊಂಬಂದು ಹೊಡೆದು. MLC ಮಾಡಿಸಿದ್ದೀನಿ, ಕಂಪ್ಲೇಂಟ್ ಮಾಡಿದ್ದೀನಿ, ಇನ್ನೂ ಏನು ಆಕ್ಷನ್ ತಗೊಂಡಿಲ್ಲ ಅವರು. ಕೆರೆ ಒಳಗೆ ಹೋಗೋಕ್ಕೆ ಜಾಗಿಲ್ಲ, ನೀರು ಬಿಡೋಕ್ಕೆ ಜಾಗಿಲ್ಲ.
ಈ ಥರ ಎಲ್ಲ ತೊಂದರೆ ಆಗಿದೆ.
ಈ ಥರ ಎಲ್ಲ ತೊಂದರೆ ಆಗಿದೆ ಸರ್ ನಮಗೆ.
ಅಧಿಕಾರಿಗಳು ಬಂದು
ಅಧಿಕಾರಿಗಳು ಬಂದು ಅದೇನು ಕ್ರಮ ತಗೊಂಡು ನಮಗೆ ಅದೇನು ದಾರಿ ಬಿಡಿಸ್ಕೊಡ್ಬೇಕು ಅಂತ.
ಕೆರೆದೇನಿದೆ ನಮ್ಮೂರು ಕಂದಾಯ ಜಮೀನು ನಮಗೆ ಬೇಡ.
ಕೆರೆದೇನಿದೆ ಅದು ಬಿಡಿಸಿ. ಕಂದಾಯ ಜಮೀನೇನು ಬೇಡ ಸರ್ ನಮಗೆ. ಅವರು ಕೆರೆ ಒತ್ತುವರಿ ಏನೈತೆ ಒತ್ತುವರಿ ಬಿಡಿಸ್ಲಿ.
ಹೇಮಾವತಿ
ಹೇಮಾವತಿ ಕಾಲುವೆ ಇಲ್ಲ, ಈ ಥರ ಸಮಸ್ಯೆ ಐತೆ.
ದನ ಕರುಗಳು
ದನ ಕರುಗಳು ಹೋಗೋಕೆ ಜಾಗಿಲ್ಲ, ನಮಗೆ ಅನಾನುಕೂಲ ಆಗೈತೆ.
ಅಧಿಕಾರಿಗಳು ಬಂದು
ಅಧಿಕಾರಿಗಳು ಬಂದು ಅದೇನು ಕ್ರಮ ತಗೊಂಡು ನಮಗೆ ಸರಿಪಡಿಸಿಕೊಡಿ.
ನಾವು ಮಾತಾಡ್ಬೋದು ಸರ್?
ಮಾತಾಡಿ ಮಾತಾಡಿ.